ಒಂದನೇದಾಗಿ ಒಂದು ಒಳ್ಳೆಯ ಪೊಲೀಸ್ ಅಧಿಕಾರಿಗಳಿಬ್ಬರನ್ನು, ನಮ್ಮ SP ಮತ್ತು ಕಮಿಷನರ್ ಇವರನ್ನ ನಿಯೋಜನೆ ಮಾಡಿದ್ದಕ್ಕೆ ಇಡೀ ಜಿಲ್ಲೆಯ ಪರವಾಗಿ ನಿಮಗೆ ಕೃತಜ್ಞತೆಗಳು. ಸೋಷಿಯಲ್ ಮೀಡಿಯಾವನ್ನು ಗಮನಿಸ್ತಾ ಇದ್ದೆ ನಾನು. ಯಾವಾಗ ಅವರು ಕೂಡ ಚಾರ್ಜ್ ತಗೊಂಡ್ರು, ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ದಾಂಧಲೆ ಎಬ್ಬಿಸುವವರ ಬೂಚ್ ಬಂದಾಗಿದೆ. ಹಾಗೆ ಅವರಿಗೆ ತುಂಬ ಕೃತಜ್ಞತೆ ಜಿಲ್ಲೆಯ ಪರವಾಗಿ.
ಅದರಿಂದ ಪೊಲೀಸ್ ವ್ಯವಸ್ಥೆಗೆ ಮತ್ತು ಜಿಲ್ಲಾಡಳಿತಕ್ಕೆ ಅವರ ಕೆಲಸ ಮಾಡಲಿಕ್ಕೆ, ಅವರು ಯಾರ ಪರವಾಗಿಯೂ ಕೆಲಸ ಮಾಡೋದು ಬೇಡ, ಅವರು ಹಿಂದೂಗಳ ಪರ ಕೆಲಸ ಮಾಡೋದು ಬೇಡ, ಮುಸ್ಲಿಮರ ಪರ ಕೆಲಸ ಮಾಡೋದು ಬೇಡ, ಅವರು ನ್ಯಾಯಕ್ಕಾಗಿ ಕೆಲಸ ಮಾಡ್ತಾರೆ ಮತ್ತು ಆ ಕೆಲಸವನ್ನು ನಾವೆಲ್ಲ ಖಂಡಿತವಾಗಿಯೂ ಬೆಂಬಲಿಸಬೇಕು.
ಆಗಿದೆ, ಎಲ್ಲರೂ ಮಾತಾಡಿದ್ದಾರೆ. ಈಗ ಒಬ್ಬ ದಕ್ಷ ಅಧಿಕಾರಿಯಿಂದ ಸಾಮರಸ್ಯ ಕಾಪಾಡೋದು ಸಾಧ್ಯವಿದೆ. ಆದರೆ ಯಾಕೆ ಇಂಥ ದಕ್ಷ ಅಧಿಕಾರಿಗಳನ್ನು ನಾವು ಸೃಷ್ಟಿ ಮಾಡಬಾರ್ದು ಇಂಥ ಸಮಯದಲ್ಲಿ? ಒಂದನೇ ವಿಷಯ.
ಜಿಲ್ಲೆಗೆ ಒಬ್ಬ ದಕ್ಷ ಕಮಿಷನರ್ ಮತ್ತು SP ಅನ್ನು ಒದಗಿಸಿಕೊಟ್ಟದ್ದಕ್ಕಾಗಿ ಪ್ರೀತಿಪೂರ್ವಕ ಅಭಿನಂದನೆ.
ಒಬ್ಬೊಬ್ಬರು ಸಿಕ್ಕಿದಾಗ ಇಲ್ಲಿ ಕಮ್ಯುನಲ್ ಇಲ್ಲ. ನನಗೆ ಯಾವುದೇ ಪಾರ್ಟಿ ಯಾವುದೇ ಇದು ಇದ್ರೂ ನಾನು ಅವರು ಮಾತಾಡುವಾಗ ಇಲ್ಲ. ನಾಲ್ಕು ಜನ ಸೇರಿದರೆ ಮಾತ್ರ ಇದ್ದಾರೆ.
ಅದರಲ್ಲಿಯೂ ಕೂಡ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟು ಈಗ ಒಂದು ಒಳ್ಳೆಯ ಕ್ರಮಗಳಾಗ್ತಾ ಇದೆ. ಒಟ್ಟು ಪೊಲೀಸ್ ಇಲಾಖೆ ಇರ್ಬೋದು, ಕಮಿಷನರೇಟ್ ಇರ್ಬೋದು, SP limit ಇರ್ಬೋದು ಮತ್ತು DC ವತಿಯಿಂದ ಇರ್ಬೋದು, ಒಂದು ಅತ್ಯುತ್ತಮವಾದಂಥ ಕೆಲಸಗಳು ಕಳೆದ ಕೆಲವು ಸಂದರ್ಭದಿಂದ ಈ ಅಧಿಕಾರಿಗಳು ಬದಲಾವಣೆ ಆದ ತರುವಾಯ ನಡೀತಾ ಇದೆ. ಅದನ್ನು ನಾವು ಖಂಡಿತವಾಗಿ ಗುರುತಿಸ್ತೀವಿ ಮತ್ತು ಅಧಿಕಾರಿಗಳ ಆ ಕ್ರಮಗಳಿಗೆ ನಾವು ಬೆಂಬಲವನ್ನು ಕೂಡ, ನಮ್ಮ ಬೆಂಬಲವನ್ನು ಮುಂದುವರಿಸ್ತೇವೆ.
ಪೊಲೀಸರವರು ಮಾಡುವಂತಹ ಕೆಲಸವನ್ನ ಶ್ಲಾಘಿಸುತ್ತಾ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇಷ್ಟು ಪ್ರೆಷರ್ ಇದ್ದು ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ನಿಂದ, ಜನರಿಂದ, ಪ್ರತಿ ಜಾತಿ ಇನ್ಸ್ಟಿಟ್ಯೂಷನ್ ಪ್ರೆಷರ್ ಇದ್ರೂ ಸಹ ಒಳ್ಳೆ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಒಂದನೇದಾಗಿ ಒಂದು ಒಳ್ಳೆಯ ಪೊಲೀಸ್ ಅಧಿಕಾರಿಗಳಿಬ್ಬರನ್ನು, ನಮ್ಮ SP ಮತ್ತು ಕಮಿಷನರ್ ಇವರನ್ನ ನಿಯೋಜನೆ ಮಾಡಿದ್ದಕ್ಕೆ ಇಡೀ ಜಿಲ್ಲೆಯ ಪರವಾಗಿ ನಿಮಗೆ ಕೃತಜ್ಞತೆಗಳು. ಸೋಷಿಯಲ್ ಮೀಡಿಯಾವನ್ನು ಗಮನಿಸ್ತಾ ಇದ್ದೆ ನಾನು. ಯಾವಾಗ ಅವರು ಕೂಡ ಚಾರ್ಜ್ ತಗೊಂಡ್ರು, ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ದಾಂಧಲೆ ಎಬ್ಬಿಸುವವರ ಬೂಚ್ ಬಂದಾಗಿದೆ. ಹಾಗೆ ಅವರಿಗೆ ತುಂಬ ಕೃತಜ್ಞತೆ ಜಿಲ್ಲೆಯ ಪರವಾಗಿ. ಇನ್ನು ಎರಡನೇ ಸಂಗತಿ, ನಾಡಿದ್ದನ್ನು ಆಷಾಢ ಮುಗಿದ ತಕ್ಷಣ ನಾಗರ ಪಂಚಮಿಯಿಂದ ಶುರುವಾಗಿ ಇನ್ನು ನಾಡಿದ್ದು ನಾವು ಜೂನಿನವರೆಗೂ ನಿರಂತರವಾಗಿ ನಮ್ಮ ಪ್ರತಿ ಊರಿನಲ್ಲೂ ದೇವಸ್ಥಾನಗಳು, ದೈವಸ್ಥಾನಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳು ಬೇರೆ ಬೇರೆ ರೀತಿಯ ಪೂಜೆಗಳಲ್ಲಿ ಇನ್ವಾಲ್ವ್ ಆಗಿರ್ತವೆ. ಎಲ್ಲ ಸಾರ್ವಜನಿಕ ಧಾರ್ಮಿಕ ವೇದಿಕೆಗಳಲ್ಲಿ ಕಳೆದ 15-20 ವರ್ಷಗಳಿಂದ ನಿರಂತರವಾಗಿ ಧರ್ಮದ ಹೆಸರಿನಲ್ಲಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥ ಒಂದು ಸಂಗತಿ ನಡೀತಾ ಉಂಟು. ಇದನ್ನು ಈ ಸಲ ನಮ್ಮ ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕ ಧಾರ್ಮಿಕ ವೇದಿಕೆಯಲ್ಲಿ ಯಾವ ರೀತಿಯಲ್ಲಿ ಕೂಡ ಸೈದ್ಧಾಂತಿಕವಾದ ಧಾರ್ಮಿಕತೆಯನ್ನು ಪ್ರತಿಪಾದನೆ ಮಾಡದ ಹಾಗೆ ಅವರು ನಿಯಂತ್ರಣ ಹೇರಬೇಕು ಮತ್ತು ಅವರನ್ನು ಗಮನಿಸಬೇಕು ಅಂತ ನನ್ನೊಂದು ವಿನಂತಿ ಉಂಟು.
ಇನ್ನು ತುಂಬ ಖಾಸಗಿ ಶಾಲೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಂಟು, ಶಾಲೆಗಳು, ಕಾಲೇಜುಗಳು. ಆ ಎಲ್ಲ ಖಾಸಗಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ, ಆನ್ಯುವಲ್ ಡೇ ಸಂದರ್ಭದಲ್ಲಿ ಸಂವಿಧಾನದ ಆಶಯವನ್ನು ಎತ್ತಿ ಹಿಡಿಯುವಂತಹ ಕಾರ್ಯಕ್ರಮಗಳನ್ನು ಒಂದಾದರೂ ಮಾಡುವ ಹಾಗೆ ಒಂದು ಮಾರ್ಗಸೂಚಿಯನ್ನು ಕೊಡಬೇಕು ತಾವು. ಯಾವುದೇ ಖಾಸಗಿ ಸಂಸ್ಥೆಗಳು ಅಥವಾ ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡುವಂತಹ ಖಾಸಗಿ ಸಂಸ್ಥೆಗಳಲ್ಲಿ ಪ್ರಜಾಪ್ರಭುತ್ವ ಆಶಯಕ್ಕೆ ಪೂರಕವಾಗಿರುವಂತಹ ಸಂವಿಧಾನದ ಆಶಯವನ್ನು ಎತ್ತಿ ಹಿಡಿಯುವಂತಹ ಒಂದೇ ಒಂದು ರೂಪಕಗಳು ನಡೀತಾ ಇಲ್ಲ, ಒಂದೇ ಒಂದು ನಾಟಕಗಳು ನಡೀತಾ ಇಲ್ಲ. ಕಳೆದ 15-20 ವರ್ಷಗಳ ಹಿಸ್ಟ್ರಿ ತೆಗೆದು ನೋಡಿದ್ರೆ ಗೊತ್ತಾಗ್ತದೆ. ಇದನ್ನೊಂದು ಗಮನಿಸಬೇಕು. ಇನ್ನು ಮೂರನೇದಾಗಿ ಆಗಬೇಕಾದ್ದು, 20 ವರ್ಷಗಳ ಮೊದಲು ಕೋಳಿ ಅಂಕದಲ್ಲಿ, ಬಾರ್ನಲ್ಲಿ, ಜಾತ್ರೆಯಲ್ಲಿ ಅಥವಾ ಸಣ್ಣ ಸಣ್ಣ ಸಮಾರಂಭಗಳಲ್ಲಿ ಪೆಟ್ಟುಕೊಟ್ಟು ಮಾಡ್ತಾ ಇದ್ರು. ಅವರ ಎಲ್ಲರಿಗೂ ಈಗ ಹಿಂದೂ ಮತ್ತು ಮುಸ್ಲಿಂ ಅನ್ನುವಂಥ ಒಂದು ಸೈದ್ಧಾಂತಿಕ ವೇದಿಕೆ ಸೃಷ್ಟಿಯಾಗಿದೆ. ಇವರು ಯಾರನ್ನು ಕೂಡ ಹಿಂದೂ ಮುಖಂಡರು ಅಂತ ಪರಿಗಣಿಸಬಾರದು, ಹಿಂದೂ ಹೋರಾಟಗಾರರನ್ನು ಪರಿಗಣಿಸಬಾರದು, ಮುಸಲ್ಮಾನ ಹೋರಾಟಗಾರರಂತ ಪರಿಗಣಿಸಬಾರದು. ಇವರನ್ನು ಕ್ರಿಮಿನಲ್ ಅಂತ ಟ್ರೀಟ್ ಮಾಡಬೇಕು. ಇದು ಪ್ರಾಕ್ಟಿಕಲ್ ಸಂಗತಿ ಆಗಲಿ ಅಂತ ಹೇಳಿದ್ರೆ ದೊಡ್ಡ ಮಟ್ಟಿಗೆ ಹಿಂದೂ ಮುಖಂಡರು, ಕ್ರೈಸ್ತ ಮುಖಂಡರು, ಮುಸಲ್ಮಾನ ಮುಖಂಡರು, ಇದರ ಮೂಲಕವಾಗಿ ಈ ಒಂದು ಪವಿತ್ರವಾದ ಧಾರ್ಮಿಕತೆಗೆ ಧಕ್ಕೆ ಆಗ್ತದೆ. ಇದರ ಈ ಪ್ರಾಕ್ಟಿಕಲ್ ಆದ ಅಂಶಗಳನ್ನ ಮೀಡಿಯಾದವರು ಕೂಡ ಗಮನಿಸಬೇಕು. ಇನ್ನು ದೊಡ್ಡ ಪ್ರಮಾಣದಲ್ಲಿ ಯಕ್ಷಗಾನ ಮತ್ತು ನಾಟಕಗಳಲ್ಲಿ ಜನಾಂಗೀಯ ಶ್ರೇಷ್ಠತೆಯನ್ನು ಪ್ರತಿಪಾದನೆ ಮಾಡುವ ಮತ್ತು ಇನ್ನೊಂದು ಸಮುದಾಯವನ್ನು ಹೀನೈಸುವಂತಹ ಕೆಲಸ ನಡೀತಾ ಉಂಟು. ಇದನ್ನು ಯಕ್ಷಗಾನದ ಮೇಳದ ಯಜಮಾನರುಗಳಿಗೆ ಪೊಲೀಸ್ ಇಲಾಖೆ ಸೂಚನೆ ಕೊಡಬೇಕು. ಯಾವುದೇ ರೀತಿಯಲ್ಲಿ ಕಲಾವಿದರು ಯಾವ ಜನಾಂಗವನ್ನು ಕೂಡ ಹೀನೈಸುವಂತಹ, ಯಾವ ಜನಾಂಗವನ್ನು ಶ್ರೇಷ್ಠ ಮಾಡುವಂತಹ ಯಾವ ಹೇಳಿಕೆಗಳನ್ನು ಕೊಡಬಾರದು ಅಂತ ಅನ್ನುವುದನ್ನು ಮೇಳದ ಯಜಮಾನರುಗಳಿಗೆ ಸ್ಪಷ್ಟವಾದ ಸೂಚನೆ ಕೊಡಬೇಕು. ಇನ್ನೊಂದು ಅಂಶ, ಎರಡು ಅಂಶ ಹೇಳಿಬಿಡ್ತೇನೆ ಸರ್. ಅಲ್ಲಿ ಇನಾಯತ್ ಅಲಿ ಅವರಿದ್ದಾರೆ. ಅವರ ಪೂರ್ವಿಕರು ಬಪ್ಪನಾಡು ಬಪ್ಪ ಬಿಹಾರಿ ಅವರು ಬಪ್ಪನಾಡು ದೇವಸ್ಥಾನವನ್ನು ಕಟ್ಟಿದ ಪರಂಪರೆ ಅವರದ್ದು. ಅಂದ್ರೆ ಇಷ್ಟು ದೊಡ್ಡ ಪರಂಪರೆ ನಮ್ಮ ಜಿಲ್ಲೆಗೆ ಉಂಟು. ನಾವು ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಳ್ಬೇಕು. ಧಾರ್ಮಿಕತೆಗೂ ರಾಜಕೀಯಕ್ಕೂ ಸಂಬಂಧ ಬೇಡ. ಇನ್ನು ಕೊನೆಯದಾಗಿ ಹೇಳ್ತೇನೆ ಸರ್, ಮಾನ್ಯ ಸ್ಪೀಕರ್ ಅವರು ಕಳೆದ ವರ್ಷ ಕ್ರಿಕೆಟ್ ಆಡಿದ್ದು ತುಂಬಾ ವೈರಲ್ ಆಗಿತ್ತು ಸರ್, ನೀವು ಮತ್ತು ನಮ್ಮ ವೇದವ್ಯಾಸ ಕಾಮತ್ರು. ನಾನು ಅದನ್ನು ಬಹಳ ಖುಷಿ ಪಡ್ತೇನೆ. ಇದು ಯಾಕೆ ಬೇಕು ಅಂತ ಗೊತ್ತಾ ಸರ್?
ಇನ್ನೊಮ್ಮೆ ಆಡ್ಬೇಕಾ ಈಗ?
ಅದು ಆಡುವ ಸರ್. ಯಾಕೆ ಗೊತ್ತಾ? ನೋಡಿ, ರಾಜಕಾರಣ ಅಂತ ಮೇಲೆ ಮಟ್ಟದಲ್ಲಿ ಪಿರಮಿಡ್ನ ಸರ್, ಮೇಲೆಲ್ಲ ಒಟ್ಟಾಗಿದ್ದೀರಿ, ಇದು ಆದರ್ಶ. ನಾವು ಕೆಳಗಡೆ ಗ್ಯಾಪ್ ಉಂಟು ನಮ್ಮಲ್ಲಿ, ನಮಗೆ ಇದು ಬೇಡ ನಮ್ಮ ಮಧ್ಯೆ. ಹಾಗಾಗಿ ಊರಿನಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ, ಬಿಜೆಪಿ ಅಧ್ಯಕ್ಷ, ಭಜನಾ ಮಂದಿರದ ಅಧ್ಯಕ್ಷ, ದೇವಸ್ಥಾನದ ಅಧ್ಯಕ್ಷ, ಮಸೀದಿಯ ಅಧ್ಯಕ್ಷರು ಒಟ್ಟು ಸೇರಿ ಕ್ರಿಕೆಟ್ ಆಡುವ ವಾತಾವರಣ ನಿರ್ಮಾಣ ಆಗಬೇಕು. ಇದು ಮಾದರಿ. ಹಾಗೆ ನಮಗೆ ರಾಜಕಾರಣಿಗಳು ಯಾವುದಕ್ಕೆ ಮಾದರಿ ಅಂತ ಕೇಳಿದ್ರೆ, ನೀವು ಮೇಲೆ ಒಟ್ಟಿದ್ದೀರಲ್ಲ, ಇದು ನಮಗೆ ಮಾದರಿ. ನಾವು ಕೆಳಗಡೆ ಗ್ಯಾಪ್ ಬೇಡ ಮಮತಕ್ಕ, ನಾವು ಕೆಳಗಡೆ ಗ್ಯಾಪ್ ಬೇಡ, ಕೆಳಗಡೆ ಆಗ್ಬೇಕಾದ ಏನು ಅಂತ ಕೇಳಿದ್ರೆ ಒಟ್ಟಾಗಿದ್ರು.
ಓಕೆ, ಆಯ್ತು, ಧನ್ಯವಾದ.
ಇದು ನನ್ನ ಪ್ರಾಕ್ಟಿಕಲ್ ಆಶಯ ಸರ್. ಧನ್ಯವಾದ.
ಯಾರಾದ್ರೂ ರೈತಪರ ಸಂಘಟನೆಯವರು ಯಾರಾದರೂ
ಇದ್ದಾರೆ. ಶಾಂತಿ ಸಭೆ ಕರೆದಿರೋದಕ್ಕಾಗಿ ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಾನು ಇಲ್ಲಿ ಮಾತಾಡಿದ್ರಲ್ಲಿ ಬಹಳ ಪ್ರಧಾನವಾಗಿ ಲಕ್ಷ್ಮೀಶ ಕಬ್ಬಲಡ್ಕ ಅವರು ಆಡಿರುವಂತಹ ಮಾತುಗಳ ಬಗ್ಗೆ ನನಗೆ ಸಹಮತ ಇದೆ. ಜಿಲ್ಲಾಡಳಿತ ಆ ನಿಟ್ಟಿನಲ್ಲಿ ಸ್ವಲ್ಪ ಹೆಚ್ಚು ಮುತುವರ್ಜಿಯನ್ನು ವಹಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದರ ಜೊತೆಯಲ್ಲಿ ಇದು ಬಹಳ ಆಳವಾದಂತಹ ಚರ್ಚೆಗೆ ಹೋಗುವಂತಹ ಸ್ಥಳ ಅಲ್ಲ ಅನ್ನುವಂಥ ಅರಿವು ಕೂಡ ನಮಗಿದೆ. ಆದರೂ ಕೂಡ ಇದೊಂದು ಜಿಲ್ಲಾಡಳಿತದ ವತಿಯಿಂದ ಮತ್ತು ಹಲವಾರು ಜನ ಮಾತಾಡುವಾಗ ಹೇಳಿದ್ರು, ಇಲ್ಲಿ 5% ಜನರಿಂದ ಸಮಸ್ಯೆ ಆಗ್ತಾ ಇದೆ, ಎಲ್ಲಾ ಸಮುದಾಯಗಳ 95% ಜನರಿಗೆ ಇದು ಬೇಕಾಗಿಲ್ಲ ಅಂತ. ಆದ್ರೆ ಅಷ್ಟು ಸರಳವಾದಂತಹ ಸಬ್ಜೆಕ್ಟ್ ಅಲ್ಲ ಇದು. ಇಲ್ಲಿ ನಡೀತಾ ಇರುವಂತದ್ದು ಸೈದ್ಧಾಂತಿಕವಾದಂತಹ ಒಂದು ಸಂಘರ್ಷ, ಮತೀಯ ಸಂಘರ್ಷಗಳ ಹಿನ್ನೆಲೆಯಲ್ಲಿ ಆ ಸೈದ್ಧಾಂತಿಕವಾದಂತಹ ವಿಚಾರಗಳು ಕೂಡ ಇದೆ ಅನ್ನುವಂಥದ್ದನ್ನು ನಾವು ಹೆಚ್ಚು ಗಂಭೀರವಾಗಿ ಜಿಲ್ಲಾಡಳಿತ, ಸರ್ಕಾರ ತಗೊಳ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಅದರಲ್ಲಿಯೂ ಕೂಡ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟು ಈಗ ಒಂದು ಒಳ್ಳೆಯ ಕ್ರಮಗಳಾಗ್ತಾ ಇದೆ. ಒಟ್ಟು ಪೊಲೀಸ್ ಇಲಾಖೆ ಇರ್ಬೋದು, ಕಮಿಷನರೇಟ್ ಇರ್ಬೋದು, SP limit ಇರ್ಬೋದು ಮತ್ತು DC ವತಿಯಿಂದ ಇರ್ಬೋದು, ಒಂದು ಅತ್ಯುತ್ತಮವಾದಂಥ ಕೆಲಸಗಳು ಕಳೆದ ಕೆಲವು ಸಂದರ್ಭದಿಂದ ಈ ಅಧಿಕಾರಿಗಳು ಬದಲಾವಣೆ ಆದ ತರುವಾಯ ನಡೀತಾ ಇದೆ. ಅದನ್ನು ನಾವು ಖಂಡಿತವಾಗಿ ಗುರುತಿಸ್ತೀವಿ ಮತ್ತು ಅಧಿಕಾರಿಗಳ ಆ ಕ್ರಮಗಳಿಗೆ ನಾವು ಬೆಂಬಲವನ್ನು ಕೂಡ, ನಮ್ಮ ಬೆಂಬಲವನ್ನು ಮುಂದುವರಿಸ್ತೇವೆ. ಮತ್ತು ಇನ್ನೊಂದು ನಾವು ಬಹಳ ಎಚ್ಚರಿಕೆಯಿಂದ ನಾವು ನೋಡಬೇಕಾಗಿರುವಂತದ್ದು, ಇದು ಕಾನೂನು ಸುವ್ಯವಸ್ಥೆಯಿಂದ ಅಷ್ಟೇ ಪೂರ್ಣ ಪ್ರಮಾಣದಲ್ಲಿ ಪರಿಹರಿಸುವಂತ ಸಬ್ಜೆಕ್ಟ್ ಅಲ್ಲ. ಯಾಕಂದ್ರೆ ಮತೀಯವಾದಿ ಶಕ್ತಿಗಳು ಮತ್ತು ಹಿಂಸೆಯನ್ನು ಹರಿಬಿಡುವಂತ ಶಕ್ತಿಗಳು ಸಮಯವನ್ನ ಕಾಯ್ತಾ ಇರ್ತಾರೆ. ಈಗ ಅವರು ಬಹುಶಃ ಕಾದು ನೋಡುವ ತಂತ್ರದಲ್ಲಿ ಕೂಡ ಇರಬಹುದು. ನಾಳೆ ಅವಕಾಶಗಳು ಸಿಕ್ಕಿದಾಗ ಮತ್ತೆ ಅವರು ವೇದಿಕೆಗೆ ಬಂದೇ ಬರ್ತಾರೆ. ಅದರಿಂದಾಗಿ ಇದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಇದು ಶಾಶ್ವತವಾದಂತಹ ಪರಿಹಾರದ ನಿಟ್ಟಿನಲ್ಲಿ ನಮ್ಮ ಕೆಲಸಗಳಾಗಬೇಕು. ಅದಕ್ಕೆ ನಾನು ಲಕ್ಷ್ಮೀಶ್ ಕಬ್ಬಲಡ್ಕ ಅವರು ಹೇಳಿದಂತಹ ಅಂಶಗಳನ್ನು ಕೂಡ ನಾನು ಬೆಂಬಲಿಸ್ತೀನಿ. ಅದರ ಜೊತೆಯಲ್ಲಿ ಪೊಲೀಸ್ ಇಲಾಖೆಯ ಕ್ರಮ ಒಂದು ಕಡೆ ಇದೆ, ದಂಧೆಗಳನ್ನ ಪೂರ್ತಿ ನಿಲ್ಲಿಸುವಂತ ಪ್ರಯತ್ನ ಮಾಡಿದ್ದೀವಿ. ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಿಲ್ಲದೆ ಇದ್ದಂತ ಗ್ಯಾಂಬ್ಲಿಂಗ್ಗಳೆಲ್ಲ ಈಗ ನಿಂತಿದೆ. ಕಮಿಷನರ್ ಅವರು, SP ಅವರು ಬಂದ ಮೇಲೆ ಎಲ್ಲವೂ ನಿಂತಿದೆ. ಅದು ಧಾರ್ಮಿಕ ಲೇಪ ಇದ್ದದ್ದು ಕೂಡ ನಿಂತಿದೆ. ಅದು ಮುಂದುವರಿಬೇಕು. ಯಾಕಂದ್ರೆ ಕಮ್ಯುನಲ್ ಮತ್ತು ಈ ದಂಧೆಗಳ ಜಗತ್ತಿಗೆ ಒಂದು ದೊಡ್ಡ ರೀತಿಯಾದಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನುವಂಥದ್ದು ಕೂಡ ಉಲ್ಲೇಖನೀಯ ಅಂಶ. ಅದನ್ನ ಮುಂದುವರಿಸಬೇಕು ಮತ್ತು ಅಧಿಕಾರಿಗಳಿಗೆ ಸರ್ಕಾರದ ವತಿಯಿಂದ, ಜನಪ್ರತಿನಿಧಿಯ ವತಿಯಿಂದ ಅದಕ್ಕೆ ಬೆಂಬಲಗಳು ಮುಂದುವರಿಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಇನ್ನೂ ಬಹಳ ಪ್ರಧಾನವಾದ ಅಂಶ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಬೇಕಾಗಿರುವಂತಹದ್ದು, ಇಲ್ಲಿ ಸೌಹಾರ್ದತೆಯನ್ನು ತರಲಿಕ್ಕೆ ಮಾಡಬೇಕಾದಂತ ಕೆಲಸ. ಶಿಕ್ಷಣ ಸಂಸ್ಥೆಗಳಲ್ಲಿ ಸಂವಿಧಾನದ ಅರಿವಿನ ಕಾರ್ಯಕ್ರಮಗಳನ್ನ ಜಿಲ್ಲಾಡಳಿತ, ಸರ್ಕಾರ ಹಮ್ಮಿಕೊಳ್ಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತು ಬೇರೆ ಬೇರೆ ಇಲಾಖೆಗಳು, ಇಲ್ಲಿ ನಮ್ದು ಒಂದು ನಾಲ್ಕೈದು ಅಕಾಡೆಮಿಗಳಿದೆ, ತುಳು, ಬ್ಯಾರಿ, ಅರೆಭಾಷೆ, ಕೊಂಕಣಿ, ಈ ರೀತಿ ಬೇರೆ ಬೇರೆ ಅಕಾಡೆಮಿಗಳಿದೆ. ಯೂನಿವರ್ಸಿಟಿಗಳಲ್ಲಿ ಬೇರೆ ಬೇರೆ ಪೀಠಗಳಿದೆ. ಇವುಗಳೆಲ್ಲವೂ ಸೇರ್ಕೊಂಡು ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಇವರೆಲ್ಲ ಒಟ್ಟು ಸೇರ್ಕೊಂಡು ಜನರ ಮನದಲ್ಲಿ ಭಾವೈಕ್ಯತೆಯನ್ನ, ಸೌಹಾರ್ದತೆಯನ್ನು ಬೆಳೆಸುವಂತ ಕಾರ್ಯಕ್ರಮಗಳನ್ನು, ಅದು ಕಲ್ಚರಲ್ ಕಾರ್ಯಕ್ರಮಗಳಿರ್ಬೋದು, ಶೈಕ್ಷಣಿಕ ಕಾರ್ಯಕ್ರಮಗಳಿರ್ಬೋದು, ಇವುಗಳನ್ನು ಕೂಡ ವ್ಯವಸ್ಥಿತವಾಗಿ ಅಕಾಡೆಮಿಗಳಿಗೆ ವಿಶೇಷವಾದಂತಹ ಟಾಸ್ಕ್ ಅನ್ನ ಸರ್ಕಾರ ಕೊಡಬೇಕು. ಅದಕ್ಕೆ ಬೇರೆ ಜಿಲ್ಲೆಗಳಿಗಿಂತ ವಿಶೇಷವಾದಂತಹ ಒಂದು ಯೋಜನೆಯನ್ನು ಕೂಡ ರಾಜ್ಯ ಸರ್ಕಾರ, ಗೃಹ ಸಚಿವರು ಕೂಡ ಇಲ್ಲೇ ಇದ್ದಾರೆ, ಕ್ಯಾಬಿನೆಟ್ನಲ್ಲಿ ಅದನ್ನು ಚರ್ಚೆ ಮಾಡಿ ಆದ್ರೂ ಸರಿ ಇಲ್ಲಿಗೊಂದು ಅಂತ ವಿಶೇಷ ಕಾರ್ಯಕ್ರಮವನ್ನ ಯೋಜಿಸಬೇಕು. ಅದರಿಂದಾಗಿ ಸೌಹಾರ್ದತೆಯನ್ನು ಬೆಳೆಸುವಂತದ್ದು ಮತ್ತು ಧರ್ಮ ಧರ್ಮಗಳ ಮಧ್ಯದ ಅಪನಂಬಿಕೆಯನ್ನು ದೂರ ಮಾಡುವಂತಹ ಕಾರ್ಯಕ್ರಮಗಳು. ಮತ್ತೆ ಇಲ್ಲಿ ಏನಾಗಿದೆ ಅಂದ್ರೆ, ಬೇರೆ ಬೇರೆ ಈಗ ಬಹುಶಃ ಇತ್ತೀಚೆಗೆ ಪೊಲೀಸ್ ಕಮಿಷನರ್ ಅವರು ಮಾತಾಡಿದಂತ ಅನಿಸ್ತದೆ, ಮಕ್ಕಳು ನಮ್ಮ ಬೇರೆ ಬೇರೆ ಅವರದೇ ಆದಂತ ಧರ್ಮದ ಶಾಲೆಗಳಲ್ಲಿ ಕಲಿತಾ ಇದ್ದಾರೆ. ಅದನ್ನ ಈಗ ಒಟ್ಟಿಗೆ ಕಲೀರಿ ಅಂದ್ರೆ ಅದಕ್ಕೆ ತಕ್ಷಣಕ್ಕೆ ಅಂತದ್ದು ಅಸಾಧ್ಯ. ಅದರಿಂದಾಗಿ ಬೇರೆ ಬೇರೆ ಶಾಲೆಗಳಲ್ಲಿ ಬರುವಂತ ಬೇರೆ ಬೇರೆ ಸಮುದಾಯದ ವಿದ್ಯಾರ್ಥಿಗಳು, ಧರ್ಮದ ವಿದ್ಯಾರ್ಥಿಗಳು ಒಟ್ಟಾಗಿ ಬೆರೆಯುವಂತ ಕಾರ್ಯಕ್ರಮಗಳನ್ನು ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾಡಳಿತ ಹಮ್ಮಿಕೊಳ್ಳಬೇಕು. ಅವರು ಒಬ್ಬರೊಬ್ಬರನ್ನ ಅರಿಯುವಂಥದ್ದು. ನಾನು ಸ್ವಲ್ಪ ಹೆಚ್ಚು ಮಾತಾಡಿದ್ರೆ ಕ್ಷಮಿಸಬೇಕು, ಯಾಕಂದ್ರೆ ನಾನು ಒಬ್ಬ ಬ್ಯಾರಿ ಮನೆ ಮಾತಿನವನು, ಮುಸ್ಲಿಂ ಸಮುದಾಯದಿಂದ ಬಂದಿರೋ ಬ್ಯಾರಿ ಮನೆ ಮಾತಿನವನು. ನಾನು ಕನ್ನಡವನ್ನ ಶಾಲೆಯಲ್ಲಿ ಕಲ್ತಿರುವಂತವ್ರು, ಆದ್ರೆ ತುಳು ಮಾತನ್ನ ನಾನು ಸಹಜವಾಗಿ ನನ್ನ ಮಾತೃಭಾಷೆಯಷ್ಟೇ ಸಹಜವಾಗಿ ಕಲ್ತಿದ್ದೀನಿ. ನನ್ನ ಜೊತೆ ಇದ್ದಂತ ಬೇರೆ ಬೇರೆ ಹಿಂದೂ ಸಮುದಾಯದ ನನ್ನ ಸ್ನೇಹಿತರು ಕೂಡ, ಬಾಲ್ಯದ ಸ್ನೇಹಿತರು ಬ್ಯಾರಿ ಭಾಷೆಯನ್ನು ಕೂಡ ಸಹಜವಾಗಿ ಕಲ್ತಿದ್ದಾರೆ. ಅವರು ಕನ್ನಡವನ್ನ ಶಾಲೆಯಲ್ಲಿ ಕಲ್ತಿರುವಂತವ್ರು. ಆದ್ರೆ ಈಗ ನಮ್ಮ ನಂತರದ ತಲೆಮಾರು ಅವರಿಗೆ ಈಗ ಬಹುತೇಕ ಮುಸ್ಲಿಂ ಸಮುದಾಯದ, ಬ್ಯಾರಿ ಸಮುದಾಯದ ಮಕ್ಕಳಿಗೆ ತುಳು ಭಾಷೆ ಬರ್ತಾ ಇಲ್ಲ. ಕನ್ನಡ ಏನೋ ಇಂಗ್ಲಿಷ್ ಮೀಡಿಯಂ ಹೋದ್ರು ಕೂಡ ಕನ್ನಡವನ್ನು ಅಲ್ಪ ಸ್ವಲ್ಪ ಮಾತಾಡ್ತಾರೆ. ಹಿಂದೂ ವಿದ್ಯಾರ್ಥಿಗಳಿಗೆ, ತುಳುವ ವಿದ್ಯಾರ್ಥಿಗಳಿಗೂ ಅದೇ ರೀತಿಯಲ್ಲಿ ಬ್ಯಾರಿ ಭಾಷೆ ಈಗ ಬರ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಇಂಥ ಗಂಭೀರವಾದಂತಹ ಒಂದು ಬಿಕ್ಕಟ್ಟನ್ನು ಅರ್ಥ ಮಾಡಿಕೊಂಡು ಪರಸ್ಪರ ಬೆರೆಯುವಂತ ಕಾರ್ಯಕ್ರಮಗಳನ್ನ, ಸೌಹಾರ್ದತೆಯನ್ನ ಕಾರ್ಯಕ್ರಮಗಳನ್ನ, ಸಂವಿಧಾನ ಮತ್ತು ಡೆಮಾಕ್ರಸಿ ಮತ್ತು ಸೆಕ್ಯುಲರಿಸಂನ ಅಗತ್ಯವನ್ನ ವಿದ್ಯಾರ್ಥಿಗಳಿಗೆ ಮತ್ತು ಜನರಿಗೆ ಮನದಟ್ಟು ಮಾಡುವಂತಹ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಆಯೋಜಿಸಬೇಕು. ಇನ್ನೊಂದು, ಹಬ್ಬಗಳು ಬರ್ತಾ ಇದೆ. ಹಬ್ಬಗಳು ಬರುವಾಗ ಅಂತಹ ಕಾರ್ಯಕ್ರಮಗಳನ್ನು ಜಿಲ್ಲಾಡಳಿತವೇ ಸೌಹಾರ್ದ ದೀಪಾವಳಿಗೆ ಸಂಬಂಧಪಟ್ಟದ್ದಿರ್ಬೋದು, ಅಷ್ಟಮಿಗೆ ಸಂಬಂಧಪಟ್ಟದ್ದಿರ್ಬೋದು, ಈದ್ ಮಿಲಾದಿಗೆ, ಈದ್ಗಳಿಗೆ ಸಂಬಂಧಪಟ್ಟದ್ದಿರುವಂತಹದ್ದು, ಒಟ್ಟಿಗೆ ಬೆರೆಯುವಂತಹ ಕಾರ್ಯಕ್ರಮಗಳನ್ನ ನಮ್ಮ ಹತ್ರ ರೆಡಿಮೇಡ್ ಐಡಿಯಾಗಳಿಲ್ಲ, ಸ್ವಲ್ಪ ಐಡಿಯಾ ಮಾಡಿಕೊಂಡು ಮಾಡಿದ್ರೆ, ಏಕೆಂದ್ರೆ ಈದ್ ಮಿಲಾದಿಗೆ ಹಿಂದೂ ಸಮುದಾಯದವರು ಸರ್ಬತ್ಗಳನ್ನ ಕೊಡ್ತಾರೆ, ಗಣಪತಿ ಮೆರವಣಿಗೆಗೆ ಮುಸ್ಲಿಂ ಸಮುದಾಯದವರು ಸರ್ಬತ್ತು ಸಿಹಿಗಳನ್ನು ಕೊಡ್ತಾರೆ. ಅದೇ ಒಂದು ಬಹಳ ಒಂದು ಓಯಸಿಸ್ ತರ ಕಾಣುವಂತ ಸ್ಥಿತಿ ನಮ್ಮ ಜಿಲ್ಲೆಯಲ್ಲಿರುವಾಗ ಹಬ್ಬಗಳನ್ನ ಒಟ್ಟಾಗಿ ಸೌಹಾರ್ದದ ಹಬ್ಬಗಳನ್ನ ಆಚರಿಸುವ ನಿಟ್ಟಿನಲ್ಲಿ ಕೂಡ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ಒತ್ತಾಯ ಮಾಡೋದ್ರ ಜೊತೆಯಲ್ಲಿ, ಮತ್ತೆ ಇನ್ನೊಂದು ಬಹಳ ಪ್ರಧಾನವಾಗಿ ದ್ವೇಷ ಭಾಷಣ ಮಾಡುವವರು, ಒಂದೇ ಸರ್, ದ್ವೇಷ ಭಾಷಣ ಮಾಡುವವರು ಮತ್ತು ಮತೀಯ ಹಿಂಸೆಗೆ ಮಾಡುವವರು ಯಾರೇ ಇರಲಿ, ಅವರಿಗೆ ನ್ಯಾಯಾಲಯದಲ್ಲಿ ರಿಲೀಫ್ಗಳು ಸಿಗದ ರೀತಿಯಲ್ಲಿ ಅತ್ಯಂತ ಎಚ್ಚರದಿಂದ ಸರ್ಕಾರ ನ್ಯಾಯಾಲಯದಲ್ಲಿಯೂ ಕೂಡ ಆ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಬಹಳ ಚೆನ್ನಾಗಿದೆ, ಎಲ್ಲರೂ ಮಾತಾಡಿದ್ದಾರೆ. ಈಗ ಒಬ್ಬ ದಕ್ಷ ಅಧಿಕಾರಿಯಿಂದ ಸಾಮರಸ್ಯ ಕಾಪಾಡುವುದು ಸಾಧ್ಯವಿದೆ. ಆದರೆ ಯಾಕೆ ಇಂಥ ದಕ್ಷ ಅಧಿಕಾರಿಗಳನ್ನು ನಾವು ಸೃಷ್ಟಿ ಮಾಡಬಾರ್ದು ಇಂಥ ಸಮಯದಲ್ಲಿ? ಒಂದನೇ ವಿಷಯ. ಎರಡನೇದು, ಇಲ್ಲಿ ಒಂದು ಬಹಳ ಅಗತ್ಯ, ಇವತ್ತು ನಾವು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಪುರಾಣಿಕರು ಒಂದು ಮಾತು ಹೇಳಿದರು, ಬೂದಿ ಮುಚ್ಚಿದ ಕೆಂಡ ಅಂತ. ಕೆಂಡ ಹೇಗೆ ಸೃಷ್ಟಿಯಾದದ್ದು ಬಹಳ ಅಗತ್ಯ. ಮೊದಲು ನಮ್ಮ ಸೈಬರ್ ಡಿಪಾರ್ಟ್ಮೆಂಟ್ ಅನ್ನು ನೀವು ಸ್ಟ್ರೆಂಥನ್ಗೊಳಿಸಬೇಕು. ಎಲ್ಲ ಸಂಗತಿಗಳು ಇವತ್ತು ವಾಟ್ಸಪ್ಗಳ ಮೂಲಕ ಹೋಗಿ ಪ್ರತಿಯೊಬ್ಬರ ಹೃದಯದಲ್ಲಿ ಇವತ್ತು ಈ ಧಾರ್ಮಿಕ ದ್ವೇಷ ತುಂಬಿಕೊಂಡಿದೆ. ನಾನೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಾನೊಂದು 2 ವರ್ಷದ ಮೊದಲು ನಮ್ಮ ಮನೆ ಹಿಂದ್ಗಡೆ ಒಂದು 7ನೇ ವರ್ಷದ, 7 ವರ್ಷದ ಒಬ್ಬ 1ನೇ 2ನೇ ಕ್ಲಾಸಿನ ಒಬ್ಬ ಬಾಲಕ ಒಂದು ನಮ್ಮಲ್ಲಿ ಈತದ ಇದಂತ ಹೇಳ್ತಾರೆ, ಒಂದು ಸತ್ತ ಮರದ ಕೊಂಬೆಯನ್ನು ಹಿಂದ್ಗಡೆ ಹಾಕಿ ಬರ್ತಾನೆ. ನಾನು ಕೇಳಿದೆ, ಅದು ಏನಪ್ಪ ಅಂತ ಹೇಳಿ, ತಲವಾರಿ ಅಂತ ಹೇಳ್ತಾನೆ. ಅಂದ್ರೆ ಆ ಸಣ್ಣ ವಯಸ್ಸಿನಲ್ಲಿ ಆ ಅಹಿಂಸೆ ಮತ್ತು ದ್ವೇಷ ಮಕ್ಕಳ ಮನಸ್ಸಿನಲ್ಲಿ ತುಂಬಿಕೊಂಡಿದೆ. ಬಹಳ ಜಾಗ್ರತೆಯಾಗಿ ಅಧಿಕಾರಿಗಳು ಸೈಬರ್ ಡಿಪಾರ್ಟ್ಮೆಂಟ್ ಅನ್ನು ಮೊದಲು ಸ್ಟ್ರೆಂಥನ್ಗೊಳಿಸಿ, ಅಧಿಕಾರಿಗಳಿಗೆ ನೀವು ಸ್ವಾತಂತ್ರ್ಯ ಕೊಟ್ಟು ಬಿಡಿ. ನಮಗೆ ನಮ್ಮ ಕಮಿಷನ್ ವಿಷಯದಲ್ಲಿ ಬಹಳ ಗೌರವ ಇದೆ, ಬಹಳ ಸ್ಟ್ರಿಕ್ಟ್ ಅಧಿಕಾರಿಗಳಂತ ಹೇಳಿ ಎಲ್ಲರೂ ಹೇಳ್ತಾರೆ. ನಾವು ಅವರ ಮೊದಲನೆಯ ಪ್ರೆಸ್ ಇಂಟರ್ವ್ಯೂ ಕೂಡ ಕೇಳಿದ್ದೇನೆ. ಖಂಡಿತವಾಗಿಯೂ ಶಾಂತಿ ಅವರು ಸ್ಥಾಪನೆ ಮಾಡ್ತಾರೆ. ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಳಿ, ನಮ್ಮ ಸಂವಿಧಾನದಲ್ಲಿ ಎಲ್ಲ ಇದೆ, ಆಗ್ತದೆ. ಎರಡನೇ ವರ್ಗ ನಮ್ಮ ಧಾರ್ಮಿಕ ಮುಖಂಡರು. ಪ್ರತಿಯೊಬ್ಬ ಧಾರ್ಮಿಕ ಮುಖಂಡರಿಗೆ ಒಂದು ಜವಾಬ್ದಾರಿ ಇದೆ. ನಿಮ್ಮ ಧರ್ಮಕ್ಕೆ ಸಂಬಂಧಪಟ್ಟ ಯಾವ್ಯಾವ ನಿಮ್ಮ ಗ್ರೂಪ್ಗಳಲ್ಲಿ ವಾಟ್ಸಪ್ ಕ್ರಿಯೇಟ್ ಆಗ್ತದೆ ಒಂದು ಕಣ್ಣಿಟ್ಟು ನೋಡಿ. ಅದನ್ನು ನೀವು ನಿಮ್ಮ ಆ ಗ್ರೂಪಲ್ಲಿ ಮೊದಲು ನಮ್ಮ ಮನೆಯನ್ನು ಸರಿ ಮಾಡಿಕೊಳ್ಳೋಣ. ನಮ್ಮ ಧರ್ಮದಲ್ಲಿ ನಾವು ಎಷ್ಟು ದ್ವೇಷ ಇನ್ನೊಂದು ಧರ್ಮದ ವಿಷಯದಲ್ಲಿ ಬಿತ್ತುತ್ತೇವೆ ಅಂತ ಮೊದಲು ನಾವು ನೋಡ್ಕೊಳ್ಳೋಣ, ಮತ್ತೆ ಇನ್ನೊಬ್ಬರಿಗೆ ಬಟ್ಟು ತೋರಿಸೋದು. ಪ್ರತಿಯೊಂದು ಧಾರ್ಮಿಕ ಮುಖಂಡರು ಒಂದು ಜವಾಬ್ದಾರಿ ತಗೊಂಡು, ನಾನು ಯಾವ ಧರ್ಮದ ಮುಖಂಡರಿಗೆ ಅಥವಾ ಯಾರಿಗೆ ಇದು ಮಾಡೋದಿಲ್ಲ, ಧರ್ಮವನ್ನು ಧಾರ್ಮಿಕವಾಗಿ ನಾವು ಅದನ್ನು ಇಟ್ಟುಕೊಳ್ಳೋಣ. ಯಾವುದೇ ರಾಜಕೀಯ ಉದ್ದೇಶಕ್ಕೆ ಬಳಕೆ ಆಗದಂತೆ ನೋಡುವ ಆ ಕರ್ತವ್ಯ ನಮ್ಮ ಧಾರ್ಮಿಕ ಮುಖಂಡರದ್ದು. ಅದನ್ನು ಮಾಡಿಕೊಂಡಾಗ ಖಂಡಿತವಾಗಿಯೂ ಶಾಂತಿ ನೆಲೆಗೊಳ್ತದೆ. ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ನಡೆಸಿದರೆ ಯಾವುದೇ ಸಮಸ್ಯೆಗಳು ಇಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಎಲ್ಲರಿಗೂ ಧನ್ಯವಾದಗಳು.
ಈ ಬೇರೆ ಸಂಸ್ಥೆ ಸಂಘ ಸಂಘ
ಹೆಣ್ಣು ಮಕ್ಕಳಿಗೆ ಅಥವಾ ಒಂದು ಧಾರ್ಮಿಕ ಸ್ಥಳಕ್ಕೆ ಒಂದು ವಿಶೇಷವಾದಂಥ ಒಂದು ರಕ್ಷಣೆ ಕೊಡುವಂಥದ್ದು. ಅಲ್ಲಿ ಒಂದು ಚಿಕ್ಕ ಘಟನೆಯಾಗಿ ಅದಕ್ಕಿಂತ 10 ಪಾಲು ವಿಕೃತವಾಗಿ ನ್ಯೂಸ್ ಹೋಗ್ತದೆ ಜನಗಳ ಮನಸ್ಸಿನಲ್ಲಿ. ಹೊರಗೆ ಹೋದಾಗ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ದೊಡ್ಡ ಕೋಮು, ಆ ಏನೋ ಸಾಮರಸ್ಯಕ್ಕೆ ಕೆಲಸ ಮಾಡಿದವನಿಗೆ ಅವನಿಗೆ ಒಬ್ಬ ಕೋಮುವಾದಿ ಈ ಥರ ಅನ್ನತಕ್ಕಂಥ ಒಂದು ಹಣೆಪಟ್ಟಿಯನ್ನು ಕಟ್ಟುವಂಥ ಒಂದು ಪ್ರಯತ್ನ ನಡೀತಾ ಇದೆ.
ಮಾಡಿದ್ದಾರೆ. ಶಾಂತಿ ಸಭೆ ಕರೆದಿರೋದಕ್ಕಾಗಿ ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಾನು ಇಲ್ಲಿ ಮಾತಾಡಿದ್ರಲ್ಲಿ ಬಹಳ ಪ್ರಧಾನವಾಗಿ ಲಕ್ಷ್ಮೀಶ ಕಬ್ಬಲಡ್ಕ ಅವರು ಆಡಿರುವಂತಹ ಮಾತುಗಳ ಬಗ್ಗೆ ನನಗೆ ಸಹಮತ ಇದೆ. ಜಿಲ್ಲಾಡಳಿತ ಆ ನಿಟ್ಟಿನಲ್ಲಿ ಸ್ವಲ್ಪ ಹೆಚ್ಚು ಮುತುವರ್ಜಿಯನ್ನು ವಹಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದರ ಜೊತೆಯಲ್ಲಿ ಇದು ಬಹಳ ಆಳವಾದಂತಹ ಚರ್ಚೆಗೆ ಹೋಗುವಂತಹ ಸ್ಥಳ ಅಲ್ಲ ಅನ್ನುವಂಥ ಅರಿವು ಕೂಡ ನಮಗಿದೆ. ಆದರೂ ಕೂಡ ಇದೊಂದು ಜಿಲ್ಲಾಡಳಿತದ ವತಿಯಿಂದ ಮತ್ತು ಹಲವಾರು ಜನ ಮಾತಾಡುವಾಗ ಹೇಳಿದ್ರು, ಇಲ್ಲಿ 5% ಜನರಿಂದ ಸಮಸ್ಯೆ ಆಗ್ತಾ ಇದೆ, ಎಲ್ಲಾ ಸಮುದಾಯಗಳ 95% ಜನರಿಗೆ ಇದು ಬೇಕಾಗಿಲ್ಲ ಅಂತ. ಆದ್ರೆ ಅಷ್ಟು ಸರಳವಾದಂತಹ ಸಬ್ಜೆಕ್ಟ್ ಅಲ್ಲ ಇದು. ಇಲ್ಲಿ ನಡೀತಾ ಇರುವಂತದ್ದು ಸೈದ್ಧಾಂತಿಕವಾದಂತಹ ಒಂದು ಸಂಘರ್ಷ, ಮತೀಯ ಸಂಘರ್ಷಗಳ ಹಿನ್ನೆಲೆಯಲ್ಲಿ ಆ ಸೈದ್ಧಾಂತಿಕವಾದಂತಹ ವಿಚಾರಗಳು ಕೂಡ ಇದೆ ಅನ್ನುವಂಥದ್ದನ್ನ ನಾವು ಹೆಚ್ಚು ಗಂಭೀರವಾಗಿ ಜಿಲ್ಲಾಡಳಿತ ಸರ್ಕಾರ ತಗೊಳ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಅದರಲ್ಲಿ ಕೂಡ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟು ಈಗ ಒಂದು ಒಳ್ಳೆಯ ಕ್ರಮಗಳಾಗ್ತಾ ಇದೆ. ಒಟ್ಟು ಪೊಲೀಸ್ ಇಲಾಖೆ ಇರ್ಬೋದು, ಕಮಿಷನರೇಟ್ ಇರ್ಬೋದು, SP limit ಇರ್ಬೋದು ಮತ್ತು DC ವತಿಯಿಂದ ಇರ್ಬೋದು, ಒಂದು ಅತ್ಯುತ್ತಮವಾದಂಥ ಕೆಲಸಗಳು ಕಳೆದ ಕೆಲವು ಸಂದರ್ಭದಿಂದ ಈ ಅಧಿಕಾರಿಗಳು ಬದಲಾವಣೆ ಆದ ತರುವಾಯ ನಡೀತಾ ಇದೆ. ಅದನ್ನು ನಾವು ಖಂಡಿತವಾಗಿ ಗುರುತಿಸ್ತೀವಿ ಮತ್ತು ಅಧಿಕಾರಿಗಳ ಆ ಕ್ರಮಗಳಿಗೆ ನಾವು ಬೆಂಬಲವನ್ನು ಕೂಡ ನಮ್ಮ ಬೆಂಬಲವನ್ನು ಮುಂದುವರಿಸ್ತೇವೆ. ಮತ್ತು ಇನ್ನೊಂದು ನಾವು ಬಹಳ ಎಚ್ಚರಿಕೆಯಿಂದ ನಾವು ನೋಡಬೇಕಾಗಿರುವಂತದ್ದು, ಇದು ಕಾನೂನು ಸುವ್ಯವಸ್ಥೆಯಿಂದ ಅಷ್ಟೇ ಪೂರ್ಣ ಪ್ರಮಾಣದಲ್ಲಿ ಪರಿಹರಿಸುವಂತ ಸಬ್ಜೆಕ್ಟ್ ಅಲ್ಲ. ಯಾಕೆಂದ್ರೆ ಮತೀಯವಾದಿ ಶಕ್ತಿಗಳು ಮತ್ತು ಹಿಂಸೆಯನ್ನು ಹರಿಬಿಡುವಂತ ಶಕ್ತಿಗಳು ಸಮಯವನ್ನ ಕಾಯ್ತಾ ಇರ್ತದೆ. ಈಗ ಅವರು ಬಹುಶಃ ಕಾದು ನೋಡುವ ತಂತ್ರದಲ್ಲಿ ಕೂಡ ಇರಬಹುದು. ನಾಳೆ ಅವಕಾಶಗಳು ಸಿಕ್ಕಿದಾಗ ಮತ್ತೆ ಅವರು ವೇದಿಕೆಗೆ ಬಂದೇ ಬರ್ತಾರೆ. ಅದರಿಂದಾಗಿ ಇದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಇದು ಶಾಶ್ವತವಾದಂತಹ ಪರಿಹಾರದ ನಿಟ್ಟಿನಲ್ಲಿ ನಮ್ಮ ಕೆಲಸಗಳಾಗಬೇಕು. ಅದಕ್ಕೆ ನಾನು ಲಕ್ಷ್ಮೀಶ್ ಕಬ್ಬಲಡ್ಕ ಅವರು ಹೇಳಿದಂತ ಅಂಶಗಳನ್ನು ಕೂಡ ನಾನು ಬೆಂಬಲಿಸ್ತೀನಿ. ಅದರ ಜೊತೆಯಲ್ಲಿ ಪೊಲೀಸ್ ಇಲಾಖೆಯ ಕ್ರಮ ಒಂದು ಕಡೆ ಇದೆ, ದಂಧೆಗಳನ್ನ ಪೂರ್ತಿ ನಿಲ್ಲಿಸುವಂತ ಪ್ರಯತ್ನ ಮಾಡಿದೀವಿ. ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಿಲ್ಲದೆ ಇದ್ದಂತ ಗ್ಯಾಂಬ್ಲಿಂಗ್ಗಳೆಲ್ಲ ಈಗ ನಿಂತಿದೆ. ಕಮಿಷನರ್ ಅವರು, SP ಅವರು ಬಂದ ಮೇಲೆ ಎಲ್ಲವೂ ನಿಂತಿದೆ. ಅದು ಧಾರ್ಮಿಕ ಲೇಪ ಇದ್ದದ್ದು ಕೂಡ ನಿಂತಿದೆ. ಅದು ಮುಂದುವರಿಬೇಕು. ಯಾಕಂದ್ರೆ ಕಮ್ಯುನಲ್ ಮತ್ತು ಈ ದಂಧೆಗಳ ಜಗತ್ತಿಗೆ ಒಂದು ದೊಡ್ಡ ರೀತಿಯಾದಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನುವಂಥದ್ದು ಕೂಡ ಉಲ್ಲೇಖನೀಯ ಅಂಶ. ಅದನ್ನ ಮುಂದುವರಿಸಬೇಕು ಮತ್ತು ಅಧಿಕಾರಿಗಳಿಗೆ ಸರ್ಕಾರದ ವತಿಯಿಂದ, ಜನಪ್ರತಿನಿಧಿಯ ವತಿಯಿಂದ ಅದಕ್ಕೆ ಬೆಂಬಲಗಳು ಮುಂದುವರಿಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಇನ್ನೂ ಬಹಳ ಪ್ರಧಾನವಾದ ಅಂಶ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಬೇಕಾಗಿರುವಂತಹದ್ದು, ಇಲ್ಲಿ ಸೌಹಾರ್ದತೆಯನ್ನು ತರಲಿಕ್ಕೆ ಮಾಡಬೇಕಾದಂತ ಕೆಲಸ. ಶಿಕ್ಷಣ ಸಂಸ್ಥೆಗಳಲ್ಲಿ ಸಂವಿಧಾನದ ಅರಿವಿನ ಕಾರ್ಯಕ್ರಮಗಳನ್ನ ಜಿಲ್ಲಾಡಳಿತ, ಸರ್ಕಾರ ಹಮ್ಮಿಕೊಳ್ಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತು ಬೇರೆ ಬೇರೆ ಇಲಾಖೆಗಳು, ಇಲ್ಲಿ ನಮ್ದು ಒಂದು ನಾಲ್ಕೈದು ಅಕಾಡೆಮಿಗಳಿದೆ. ತುಳು, ಬ್ಯಾರಿ, ಅರೆಭಾಷೆ, ಕೊಂಕಣಿ, ಈ ರೀತಿ ಬೇರೆ ಬೇರೆ ಅಕಾಡೆಮಿಗಳಿದೆ. ಯೂನಿವರ್ಸಿಟಿಗಳಲ್ಲಿ ಬೇರೆ ಬೇರೆ ಪೀಠಗಳಿದೆ. ಇವುಗಳೆಲ್ಲವೂ ಸೇರಿಕೊಂಡು ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಇವರೆಲ್ಲ ಒಟ್ಟು ಸೇರಿಕೊಂಡು ಜನರ ಮನದಲ್ಲಿ ಭಾವೈಕ್ಯತೆಯನ್ನು, ಸೌಹಾರ್ದತೆಯನ್ನು ಬೆಳೆಸುವಂತ ಕಾರ್ಯಕ್ರಮಗಳನ್ನು, ಅದು ಕಲ್ಚರಲ್ ಕಾರ್ಯಕ್ರಮಗಳಿರ್ಬೋದು, ಶೈಕ್ಷಣಿಕ ಕಾರ್ಯಕ್ರಮಗಳಿರ್ಬೋದು, ಇವುಗಳನ್ನು ಕೂಡ ವ್ಯವಸ್ಥಿತವಾಗಿ ಅಕಾಡೆಮಿಗಳಿಗೆ ವಿಶೇಷವಾದಂಥ ಟಾಸ್ಕ್ ಅನ್ನ ಸರ್ಕಾರ ಕೊಡಬೇಕು. ಅದಕ್ಕೆ ಬೇರೆ ಜಿಲ್ಲೆಗಳಿಗಿಂತ ವಿಶೇಷವಾದಂಥ ಒಂದು ಯೋಜನೆಯನ್ನು ಕೂಡ ರಾಜ್ಯ ಸರ್ಕಾರ, ಗೃಹ ಸಚಿವರು ಕೂಡ ಇಲ್ಲೇ ಇದ್ದಾರೆ, ಕ್ಯಾಬಿನೆಟ್ನಲ್ಲಿ ಅದನ್ನು ಚರ್ಚೆ ಮಾಡಿ ಆದರೂ ಸರಿ ಇಲ್ಲಿಗೊಂದು ಅಂತ ವಿಶೇಷ ಕಾರ್ಯಕ್ರಮವನ್ನ ಯೋಜಿಸಬೇಕು. ಅದರಿಂದಾಗಿ ಸೌಹಾರ್ದತೆಯನ್ನು ಬೆಳೆಸುವಂಥದ್ದು ಮತ್ತು ಧರ್ಮ ಧರ್ಮಗಳ ಮಧ್ಯದ ಅಪನಂಬಿಕೆಯನ್ನು ದೂರ ಮಾಡುವಂಥ ಕಾರ್ಯಕ್ರಮಗಳು. ಮತ್ತು ಇಲ್ಲಿ ಏನಾಗಿದೆ ಅಂದ್ರೆ, ಬೇರೆ ಬೇರೆ ಈಗ ಬಹುಶಃ ಇತ್ತೀಚೆಗೆ ಪೊಲೀಸ್ ಕಮಿಷನರ್ ಅವರು ಮಾತಾಡಿದಂತ ಅನಿಸ್ತದೆ, ಮಕ್ಕಳು ನಮ್ಮ ಬೇರೆ ಬೇರೆ ಅವರದೇ ಆದಂಥ ಧರ್ಮದ ಶಾಲೆಗಳಲ್ಲಿ ಕಲಿತಾ ಇದ್ದಾರೆ. ಅದನ್ನ ಈಗ ಒಟ್ಟಿಗೆ ಕಲೀರಿ ಅಂದ್ರೆ ಅದಕ್ಕೆ ತಕ್ಷಣಕ್ಕೆ ಅಂತದ್ದು ಅಸಾಧ್ಯ. ಅದರಿಂದಾಗಿ ಬೇರೆ ಬೇರೆ ಶಾಲೆಗಳಲ್ಲಿ ಬರುವಂಥ ಬೇರೆ ಬೇರೆ ಸಮುದಾಯದ ವಿದ್ಯಾರ್ಥಿಗಳು, ಧರ್ಮದ ವಿದ್ಯಾರ್ಥಿಗಳು ಒಟ್ಟಾಗಿ ಬೆರೆಯುವಂಥ ಕಾರ್ಯಕ್ರಮಗಳನ್ನು ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾಡಳಿತ ಹಮ್ಮಿಕೊಳ್ಳಬೇಕು. ಅವರು ಒಬ್ಬರೊಬ್ಬರನ್ನ ಅರಿಯುವಂಥದ್ದು. ನಾನು ಸ್ವಲ್ಪ ಹೆಚ್ಚು ಮಾತಾಡಿದ್ರೆ ಕ್ಷಮಿಸಬೇಕು, ಯಾಕಂದ್ರೆ ನಾನು ಒಬ್ಬ ಬ್ಯಾರಿ ಮನೆ ಮಾತಿನವನು, ಮುಸ್ಲಿಂ ಸಮುದಾಯದಿಂದ ಬಂದಿರೋ ಬ್ಯಾರಿ ಮನೆ ಮಾತಿನವನು. ನಾನು ಕನ್ನಡವನ್ನ ಶಾಲೆಯಲ್ಲಿ ಹೋಗಿ ಕಲ್ತಿರುವಂಥದ್ದು. ಆದರೆ ತುಳು ಮಾತನ್ನು ನಾನು ಸಹಜವಾಗಿ ನನ್ನ ಮಾತೃಭಾಷೆಯಷ್ಟೇ ಸಹಜವಾಗಿ ಕಲ್ತಿದ್ದೀನಿ. ನನ್ನ ಜೊತೆ ಇದ್ದಂಥ ಬೇರೆ ಬೇರೆ ಹಿಂದೂ ಸಮುದಾಯದ ನನ್ನ ಸ್ನೇಹಿತರು ಕೂಡ, ಬಾಲ್ಯದ ಸ್ನೇಹಿತರು ಬ್ಯಾರಿ ಭಾಷೆಯನ್ನು ಕೂಡ ಸಹಜವಾಗಿ ಕಲ್ತಿದ್ದಾರೆ. ಅವರು ಕನ್ನಡವನ್ನ ಶಾಲೆಗೆ ಹೋಗಿ ಕಲ್ತಿರುವಂಥದ್ದು. ಆದ್ರೆ ಈಗ ನಮ್ಮ ನಂತರದ ತಲೆಮಾರು ಅವರಿಗೆ ಈಗ ಬಹುತೇಕ ಮುಸ್ಲಿಂ ಸಮುದಾಯದ, ಬ್ಯಾರಿ ಸಮುದಾಯದ ಮಕ್ಕಳಿಗೆ ತುಳು ಭಾಷೆ ಬರ್ತಾ ಇಲ್ಲ. ಕನ್ನಡ ಏನೋ ಇಂಗ್ಲಿಷ್ ಮೀಡಿಯಂ ಹೋದ್ರು ಕೂಡ ಕನ್ನಡವನ್ನು ಅಲ್ಪ ಸ್ವಲ್ಪ ಮಾತಾಡ್ತಾರೆ. ಹಿಂದೂ ವಿದ್ಯಾರ್ಥಿಗಳಿಗೆ, ತುಳು ವಿದ್ಯಾರ್ಥಿಗಳಿಗೂ ಅದೇ ರೀತಿಯಲ್ಲಿ ಬ್ಯಾರಿ ಭಾಷೆ ಈಗ ಬರ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಇಂಥ ಗಂಭೀರವಾದಂಥ ಒಂದು ಬಿಕ್ಕಟ್ಟನ್ನು ಅರ್ಥ ಮಾಡಿಕೊಂಡು ಪರಸ್ಪರ ಬೆರೆಯುವಂಥ ಕಾರ್ಯಕ್ರಮಗಳನ್ನ, ಸೌಹಾರ್ದತೆಯನ್ನ ಕಾರ್ಯಕ್ರಮಗಳನ್ನ, ಸಂವಿಧಾನ ಮತ್ತು ಡೆಮಾಕ್ರಸಿ ಮತ್ತು ಸೆಕ್ಯುಲರಿಸಂನ ಅಗತ್ಯವನ್ನ ವಿದ್ಯಾರ್ಥಿಗಳಿಗೆ ಮತ್ತು ಜನರಿಗೆ ಮನದಟ್ಟು ಮಾಡುವಂಥ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಆಯೋಜಿಸಬೇಕು. ಇನ್ನೊಂದು, ಹಬ್ಬಗಳು ಬರ್ತಾ ಇದೆ. ಹಬ್ಬಗಳು ಬರುವಾಗ ಅಂತಹ ಕಾರ್ಯಕ್ರಮಗಳನ್ನು ಜಿಲ್ಲಾಡಳಿತವೇ ಸೌಹಾರ್ದ ದೀಪಾವಳಿಗೆ ಸಂಬಂಧಪಟ್ಟದ್ದಿರ್ಬೋದು, ಅಷ್ಟಮಿಗೆ ಸಂಬಂಧಪಟ್ಟದ್ದಿರ್ಬೋದು, ಈದ್ ಮಿಲಾದ್ಗೆ, ಈದ್ಗಳಿಗೆ ಸಂಬಂಧಪಟ್ಟದ್ದಿರುವಂಥದ್ದು, ಒಟ್ಟಿಗೆ ಬೆರೆಯುವಂತಹ ಕಾರ್ಯಕ್ರಮಗಳನ್ನ ನಮ್ಮ ಹತ್ರ ರೆಡಿಮೇಡ್ ಐಡಿಯಾಗಳಿಲ್ಲ, ಸ್ವಲ್ಪ ಐಡಿಯಾ ಮಾಡಿಕೊಂಡು ಮಾಡಿದ್ರೆ, ಏಕೆಂದ್ರೆ ಈದ್ ಮಿಲಾದ್ಗೆ ಹಿಂದೂ ಸಮುದಾಯದವರು ಸರ್ಬತ್ಗಳನ್ನ ಕೊಡ್ತಾರೆ, ಗಣಪತಿ ಮೆರವಣಿಗೆಗೆ ಮುಸ್ಲಿಂ ಸಮುದಾಯದವರು ಸರ್ಬತ್ತು ಸಿಹಿಗಳನ್ನು ಕೊಡ್ತಾರೆ. ಅದೇ ಒಂದು ಬಹಳ ಒಂದು ಓಯಸಿಸ್ ತರ ಕಾಣುವಂತ ಸ್ಥಿತಿ ನಮ್ಮ ಜಿಲ್ಲೆಯಲ್ಲಿರುವಾಗ ಹಬ್ಬಗಳನ್ನ ಒಟ್ಟಾಗಿ ಸೌಹಾರ್ದದ ಹಬ್ಬಗಳನ್ನ ಆಚರಿಸುವ ನಿಟ್ಟಿನಲ್ಲಿ ಕೂಡ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ಒತ್ತಾಯ ಮಾಡೋದ್ರ ಜೊತೆಯಲ್ಲಿ, ಮತ್ತೆ ಇನ್ನೊಂದು ಬಹಳ ಪ್ರಧಾನವಾಗಿ ದ್ವೇಷ ಭಾಷಣ ಮಾಡುವವರು, ಒಂದೇ ಸರ್, ದ್ವೇಷ ಭಾಷಣ ಮಾಡುವವರು ಮತ್ತು ಮತೀಯ ಹಿಂಸೆಗೆ ಮಾಡುವವರು ಯಾರೇ ಇರಲಿ, ಅವರಿಗೆ ನ್ಯಾಯಾಲಯದಲ್ಲಿ ರಿಲೀಫ್ಗಳು ಸಿಗದ ರೀತಿಯಲ್ಲಿ ಅತ್ಯಂತ ಎಚ್ಚರದಿಂದ ಸರ್ಕಾರ ನ್ಯಾಯಾಲಯದಲ್ಲಿಯೂ ಕೂಡ ಆ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಇದ್ದೇನೆ. ಇಲ್ಲಿದ್ದಂಥ ಹಲವಾರು ರಾಜಕೀಯ ವ್ಯಕ್ತಿಗಳು ಕೂಡ ನನ್ನ ವಿದ್ಯಾರ್ಥಿಗಳು, ನಮ್ಮ ಬಗ್ಗೆ ವಿಶೇಷವಾದಂಥ ಒಂದು ಗೌರವವನ್ನು ಇಟ್ಟುಕೊಂಡಿದ್ದಾರೆ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಶಾಂತಿ ಹದಗೆಟ್ಟಾಗ ಈ ಥರದ ಒಂದು ಶಾಂತಿಯ ಸಭೆಯನ್ನು ಮಾಡುವಂತಹದ್ದು ಸಾಮಾನ್ಯ. ಅದಕ್ಕಿಂತಲೂ ಮುಖ್ಯವಾಗಿ ಇಲ್ಲಿ ಶಾಂತಿ ಸಮಾಧಾನ ಅಶಾಂತಿ ಹುಟ್ಟಲಿಕ್ಕೆ ಕಾರಣ ಏನು, ಅವದನ್ನು ವಿವೇಚನೆ ಮಾಡಿ ಅದನ್ನು ಗ್ರಾಸ್ ರೂಟ್ಲಿಂದ ಅದನ್ನು ಸರಿ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡಲೇ ಇಲ್ಲ. ಸುಸೂತ್ರವಾಗಿ ನಡೀತಾ ಇದೆ. ಆದರೆ ಬೂದಿ ಮುಚ್ಚಿದ ಕೆಂಡ, ಈ ಕೆಂಡದ ಒಳಗಡೆ ಬೂದಿ ಇದೆ ಯಾವಾಗಲೂ. ನಮ್ಮ ಭಾವನೆ ಏನು ಅಂತಂದರೆ ಎವ್ರಿಥಿಂಗ್ is all right. ಹಾಗೆ ಇಲ್ಲ. ಕಳೆದ 50-60 ವರ್ಷಗಳು, ನನಗೀಗ 80 ವರ್ಷ ಪ್ರಾಯ. ನಾನು 50 ವರ್ಷಕ್ಕಿಂತಲೂ ಮಿಗಿಲಾಗಿ ನಾನು ಒಬ್ಬ ಅಧ್ಯ ಶಿಕ್ಷಕನಾಗಿದ್ದೆ. ಒಬ್ಬ ಹಿಂದೂ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಪಡ್ತೇನೆ. ಬಂಧುಗಳೇ, ನಾನು ಯಾವುದೋ ಒಂದು ಬೌದ್ಧಿಕ ಅಥವಾ ಒಂದು ಉಪನ್ಯಾಸ ಮಾಡ್ತಾ ಇಲ್ಲ. ನಮ್ಮ ದೇಶದ ಒಂದು ತತ್ವ ಏನಿದೆ, ಧರ್ಮ ಏನಿದೆ, ಧರ್ಮ ಅಂತ ಅನ್ನುವಂಥದ್ದು ಒಂದು ಪುಸ್ತಕ ಅಥವಾ ಒಂದು ಆಚರಣೆ ಅಲ್ಲ, ಅದೊಂದು ಜೀವನ ಪದ್ಧತಿ. ನಾವು ಯಾರೇ ಆಗಿರಲಿ ಈ ಬೃಹತ್ ರಾಷ್ಟ್ರದಲ್ಲಿ ಬಹಳ ಶ್ರೇಷ್ಠವಾದದ್ದು. ನಾವು ಅಮೇರಿಕ ಹೋಗಲಿ, ದುಬೈಗೆ ಹೋಗಲಿ, ಎಲ್ಲಿ ಹೋದರೂ I am an Indian, I am identified as an Indian. Nobody will ask question whether ಸಾಮರಸ್ಯವನ್ನು ಹುಟ್ಟಿಸಬೇಕು ಅಂತ ಮಾತ್ರ ಇರೋದು, ಅದನ್ನು ಮಾಡಬಾರ್ದು ಅಲ್ಲ ಅಂತೇಳಿ ಉದ್ದೇಶ ಇಷ್ಟೇ. ನಾವು ತೇಪೆ ಹಾಕಿ ಮೇಲಿಂದ ಏನು ಮಾಡಿದ್ರೂ ಪ್ರಯೋಜನ ಆಗಲಿಲ್ಲ. ಎಳೆಯ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು, ಪ್ರೀತಿ ಭ್ರಾತೃತ್ವವನ್ನು ಹೇಳಬೇಕು. ನನ್ನ ಧರ್ಮ, ನನ್ನ ಕ್ರಮ, ನನ್ನ ಪೂಜಾ ಪದ್ಧತಿ ಇದೇ ಶ್ರೇಷ್ಠ, ಉಳಿದದ್ದು ಕನಿಷ್ಠ ಎನ್ನತಕ್ಕಂಥ ವಿಚಾರ ಎಳೆಯ ಮಕ್ಕಳಲ್ಲಿ ಮೂಡಿ ಬಂದರೆ ದ್ವೇಷ ಹೊರತು ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ತೇಪೆ ಮಾತ್ರ. ನನ್ನ ಪ್ರೀತಿಯ ಕಳಕಳಿ ಏನು ಅಂತಂದರೆ, ನಮ್ಮ ಮಕ್ಕಳನ್ನು ಆ ರೀತಿಯ ಭ್ರಾತೃತ್ವ ಕೊಟ್ಟು ಬೆಳೆಸುವ, ಎಳೆಯ ಪ್ರಾಯದಲ್ಲಿ ಅವರ ತಲೆಯಲ್ಲಿ ವಿಷಬೀಜವನ್ನು ಬಿತ್ತುವಂತಹ ಪ್ರಯತ್ನವನ್ನು ನಾವು ಮಾಡಬಾರದು. ಯಾಕೆ ಅಂತಂದರೆ ಆ ಕೋಮಲ ಮನಸ್ಸು, ಎಳೆಯ ಮನಸ್ಸು, ಅದು ಮೃದು ಮನಸ್ಸಿಗೆ ಈ ರೀತಿಯ ಸಾಮರಸ್ಯದ, ಈ ಸಹಬಾಳ್ವೆಯ ಚಿಂತನೆಯನ್ನು ನಾವು ಕೊಡುವ, ಮುಖ್ಯವಾಗಿ ವಿಶ್ವ ಹಿಂದೂ ಪರಿಷತ್ತಾಗಲಿ, ಹಿಂದೂ ಸಮಾಜವಾಗಲಿ, ಇನ್ನೊಬ್ಬನ ಧರ್ಮವನ್ನ, ಇನ್ನೊಬ್ಬನ ವಿಚಾರವನ್ನ, ಇನ್ನೊಬ್ಬನ ಜೀವನವನ್ನ ಗೋವರಿನ ಸ್ವಂತ ಆಗಿದೆ. ಅಂತಹ ಒಂದು ಮಹಾವೃಕ್ಷದ ಅಡಿಯಲ್ಲಿ ನಾವು ಹುಟ್ಟಿ ಬೆಳೆದ ಕಾರಣ ಆದಷ್ಟು ಮಟ್ಟಿಗೆ ಮೇಲ್ನೋಟಕ್ಕೆ ಕಾಣತಕ್ಕಂಥ ನಮ್ಮ ವ್ಯತ್ಯಾಸಗಳು, ನಾವೆಲ್ಲ ಒಂದೇ ಅನ್ನತಕ್ಕಂಥ ಘೋಷಣೆಗಳು, ಎಲ್ಲ ಧಾರ್ಮಿಕ ರಾಜಕೀಯ ವ್ಯಕ್ತಿಗಳೆಲ್ಲ ಘೋಷಣೆ ಇಟ್ಕೊಂಡು ದೊಡ್ಡ ಅಲ್ಲ, ಅವರ ಅಭಿಪ್ರಾಯವನ್ನು ನಾನು ವಿರೋಧ ಮಾಡೋದಿಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ ಆ ಸಾಮರಸ್ಯವನ್ನು ಬೆಳೆಸುವಂತಹ ಕೆಲಸ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಮನೆ ಮನೆಗಳಲ್ಲಿ, ಮುಗ್ಧ ಮಕ್ಕಳ ಮನಸ್ಸಿನಲ್ಲಿ, ಯುವಕರ ಮನಸ್ಸಿನಲ್ಲಿ ಬಿತ್ತಬೇಕು. ಮಧ್ಯ ಹೇಳ್ತೇನೆ ನಾನು, ಯಾರೂ ತಪ್ಪು ತಿಳ್ಕೊಳ್ಬಾರ್ದು. ನಾನು ಯಾವುದೋ ಒಂದು ಸಮಾರಂಭಕ್ಕೆ ಪ್ರೀತಿಯಿಂದ ನಾನು ಹೋದೆ. ಕೆಲವು ವ್ಯಕ್ತಿಗಳು ವಿಚಿತ್ರವಾಗಿ ಚಿತ್ರಣವನ್ನು ಕೊಟ್ಟು ಹಾಕಿದರು. ಪುರಾಣಿಕರು ಹೋಗಿದ್ದಾರೆ, ಅದೊಂದು ಸೌಹಾರ್ದ ಕೂಟಕ್ಕೆ ಇದು ಹೋಗಿದ್ದಾರೆ ಅಂತ ಹೇಳಿ ವಿಚಿತ್ರ. ತುಂಬ ನನಗೆ ಬೇಸರ ಆಯಿತು. ಯಾಕೆ ಅಂತಂದರೆ ಒಂದು ಮುಸ್ಲಿಂ ಬಂಧು ನಮ್ಮ ಹಿರಿಯರು ನನ್ನನ್ನು ಆಹ್ವಾನ ಮಾಡಿದ್ದಾರೆ. ಹೋದಾಗ ಅದನ್ನು ಸಹಿಸಿ ಸಮಾಜದಲ್ಲಿ ವಿಕೃತಿಯನ್ನು ಹುಟ್ಟಿಸುವಂಥ ಒಂದು ಪ್ರಯತ್ನ ಮಾಡ್ತದೆ. ನನ್ನ ಪ್ರಾರ್ಥನೆ ಇಷ್ಟೇ, ಸರ್ಕಾರದಲ್ಲಿ ಅಷ್ಟೇ. ಈ ರೀತಿಯ ನಾನು ಎಲ್ಲ ಮಾಧ್ಯಮಗಳನ್ನಲ್ಲ, ಆದರೆ ಈ ರೀತಿ ವಿಚಾರ ಈಗ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಮೀಡಿಯಾಗಳು ಈ ವಿಚಾರವನ್ನು ಹಂಚಿಸುವಂಥ ಅದರ ಮೇಲೆ ಕಡಿವಾಣ ಇರಲಿ. ಅದು ನಮ್ಮ ಮನಸ್ಸನ್ನು ಕ್ರೋಧ ಮಾಡತಕ್ಕಂಥದ್ದು. ಒಂದೇ ಒಂದು ಉದಾಹರಣೆಯನ್ನು ಹೇಳಿ ನಾನು ಮುಗಿಸ್ತೇನೆ. ಒಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿ ಒಬ್ಬ ವ್ಯಕ್ತಿ ನರಳುತ್ತಾ ಇದ್ದಾನೆ. ಆ ವ್ಯಕ್ತಿಗೆ ಶುಶ್ರೂಷೆಯನ್ನು ಹೋಗ್ಲಿಕ್ಕೆ ಯಾರು ಮುಂದಾಗಲಿಲ್ಲ. ವಿಡಿಯೋ ತೆಗಿತಾ ಇದ್ದಾರೆ. ಪ್ರೆಸ್ಸಿಗೆ, ಪೊಲೀಸರಿಗೆ, ಅವರ ಮನೆಗೆ ವಿಚಾರ ಕೊಡುವ ಮೊದಲು ಅದು ವಾಟ್ಸಪ್ನಲ್ಲಿ ಹೋಗಿ ಆಯ್ತು.